ಹೇಳಿದ್ದೀನಲ್ಲ, ಎಲ್ಲರೂ ಇದ್ದಾರೆ, ಯಾರೂ ಇಲ್ಲ. ಇಷ್ಟು ಕೆಲವೊಂದು ನಾವು ಹೇಳ್ಕೊಳಕ್ಕಾಗಲ್ಲ, ಲಕ್ಷ್ಮಣ್ ರೇಖೆ ಹೇಳ್ಕೊಂಬಿಟ್ಟಿರ್ತೀವಲ್ಲ, ಆ ರೇಖೆನ ದಾಟಕ್ಕಾಗಲ್ಲ. ಹಾಗೆ ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಹೆಸರು ನಂದಿನಿ. ನಾನು 8 ಪ್ರಾಡಕ್ಟ್ ಮಾಡ್ತಾಯಿದ್ದೀನಿ. ಮುಂದಿನ ದಿನದಲ್ಲಿ ಇನ್ನೆರಡು ಪ್ರಾಡಕ್ಟ್ ಶುರು ಮಾಡಬೇಕು, ಸ್ವಲ್ಪ ಅದು ಟೈಮ್ ತೊಗೊಳ್ತಾ ಇದೆ. ಹಾಗಾಗಿ 8 ಪ್ರಾಡಕ್ಟ್ ಯಾವ್ದ್ಯಾವ್ದು ಅಂತ ಗೊತ್ತು. ತುಂಬ ಜನ ಕೇಳ್ತಾ ಇದ್ದೀರಾ, ನಾವೇನಾದರೂ ಒಂದು ಬಿಸ್ನೆಸ್ ಮಾಡಬೇಕು. ನಾನು ನೋಡಿದ ಬಟ್ಟೆ ಎಲ್ಲ ಲೂಸ್ ಲೂಸ್ ಆಗೋಗಿದೆ, ನನ್ನ ಪ್ರಾಡಕ್ಟ್ ತೊಗೊಂಡು ಎಷ್ಟು ಟೈಟ್ ಆಗ್ತಿತ್ತು, ತುಂಬ ಲೂಸ್ ಲೂಸ್ ಆಗೋಗಿದೆ. ಇದು ಹಳೇ ಡ್ರೆಸ್, ಇದು ವೆಯ್ಟ್ ಲಾಸ್ ಪೌಡರು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲ ತುಂಬ ಜನ ಹೆಣ್ಮಕ್ಳು ನಾವು ತುಂಬ ಕಷ್ಟದಲ್ಲಿದ್ದೀವಿ, ನಮ್ಮ ಗಂಡ ಬಿಟ್ಟೋಗಿದ್ದಾರೆ, ಗಂಡ ಸರಿ ಇಲ್ಲ, ಮತ್ತು ನನ್ನ ಮೊಮ್ಮಕ್ಕಳಿದ್ದಾರೆ, ನನ್ನ ಮೊಮ್ಮಕ್ಕಳನ್ನ ನೋಡ್ಕೊಬೇಕು, ಮನೇಲಿ ಏನಾದರೂ ಮಾಡೋದಿದ್ರೆ ಹೇಳಿ ಅಂತ ಇದ್ದೀರಾ. ನನಗೆ ಗೊತ್ತಿರೋದು ನಾನು ಹೇಳ್ತೀನಿ. ಒಂದು ಸೀರೆ ಬಿಸ್ನೆಸ್ ಮಾಡ್ಬೋದು ಅದು. ಆಮೇಲೆ ತುಂಬ ಜನ ಕೇಳ್ತಾ ಇದ್ದೀರಾ, ನಮ್ಮದು ಯೂಟ್ಯೂಬ್ ಚಾನಲ್ ಇಲ್ಲ, ನಮ್ಮದು ಇನ್ಸ್ಟಾಗ್ರಾಮ್ ಏನೂ ಇಲ್ಲ, ನಾವು ಹೇಗೆ ಮಾಡೋದು ಅಂತ ಕೇಳ್ತಾ ಇದ್ದೀರಾ. ನನಗೆ ಗೊತ್ತಿದ್ದಂಗೆ ನಾನು ಹೇಳ್ತೀನಿ. ನೀವು ಒಂದು ಏನಾದರೂ ಪೌಡ್ರು ಮಾಡ್ತೀರಾ, ನಿಮ್ಗೆ ಏನು ಬೇಕಾದ್ರೆ ಚಟ್ನಿ ಪುಡಿ, ವೆರೈಟಿ ವೆರೈಟಿ ಚಟ್ನಿ ಪುಡಿ ಮಾಡ್ಬೋದು. ಅದು ಇವಾಗ ಕರಿಬೇವಿನ ಚಟ್ನಿ ಪುಡಿ, ಕರಿಬೇವಿನ ಚಟ್ನಿ ಪುಡಿಗಂತೂ ತುಂಬ ಡಿಮ್ಯಾಂಡ್ ಇದೆ. ಯಾಕಂದರೆ ಕರಿಬೇವಿನ ಚಟ್ನಿ ಪುಡಿ ಅಪರೂಪ, ತುಂಬ ಜನ ಮಾಡ್ತಾ ಇಲ್ಲ. ಅದನ್ನು ನೀವು ಮಾಡ್ಬೋದು. ಅದನ್ನು ಕೆಡದೇ ಇರೋ ಥರ ನೀವು ನೋಡ್ಕೊಂಡು ಅದರಲ್ಲಿ ಏನೂ ಮಿಕ್ಸ್ ಮಾಡಬಾರ್ದು. ನಾನು ಹೇಳೋದು, ನಾನು ಯಾವುದು ಮನೆಯಲ್ಲೇ ನಾನು ತಯಾರು ಮಾಡೋದು, ಏನೂ ಮಿಕ್ಸ್ ಮಾಡಲ್ಲ, ಅದು ಹಾಳಾಗಬಾರ್ದು ಅಂತ ಏನೂ ಮಿಕ್ಸ್ ಮಾಡಲ್ಲ. ಆ ಥರ ಮನೆ ಊಟ ಮನೇಲಿ ಮಾಡಿರೋದಂದರೆ ಇವಾಗ ತುಂಬ ಜನ ಬೆಲೆ ಕೊಡ್ತಾ ಇದ್ದಾರೆ, ಅದಕ್ಕೆ ಎಲ್ಲರೂ ಆಸಕ್ತಿ ಕೊಡ್ತಾ ಇದ್ದಾರೆ. ಮತ್ತು ಆನ್ಲೈನ್ ಬಿಸ್ನೆಸ್ ತುಂಬ ಎಲ್ರಿಗೂ ಚೆನ್ನಾಗಿ ಆಗ್ತಾ ಇದೆ. ನೀವು ನಾನು ಇಂಥದ್ದೇ ಅಂತ ನಾನು ಹೇಳಲ್ಲ, ಒಬ್ರೊಬ್ರಿಗೂ ಒಂದೊಂದು ತಲೆಯಲ್ಲಿ ಐಡಿಯಾ ಇರುತ್ತೆ, ಅದು ನೀವೇ ಡಿಸೈಡ್ ಮಾಡಬೇಕು. ನನಗೇನು ಗೊತ್ತಿರುತ್ತೆ ನಾನು ಅದನ್ನು ಹೇಳ್ತೀನಿ. ನಾನು ಲಾಸ್ಟ್ ಒಂದು ವೀಡಿಯೋ ಮಾಡಿದೆ, ಕಾಳುಗಳು, ಹೆಸ್ರು ಕಾಳು, ಕಡಲೆಕಾಳು, ಹುರುಳಿಕಾಳನ್ನ ಮೊಳಕೆ ಬರೆಸಿ ಅದನ್ನು ಹೇಗೆ ಅಂಗಡಿಗೆ ತೊಗೊಂಡೋಗಿ ತೋರಿಸೋದು ಅಂತ ನಾನು ಹೇಳಿದ್ದೀನಿ. ಅಂಗಡಿಗೆ ತೊಗೊಂಡೋಗಿ ಸಮೇತ ನಾನು ಕೊಟ್ಟಿರೋದನ್ನು ವೀಡಿಯೋ ಮಾಡಾಕಿದ್ದೀನಿ. ನಾನು ಹಾಗೆ ನಾನು ಹೇಗಿದ್ದೀನೋ ನಾನು ಹಾಗೆ ತೋರಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ಅದನ್ನು ನೀವೆಲ್ಲರೂ ಒಪ್ಕೊಂಡಿದ್ದೀರಾ. ಹಾಗಾಗಿ ನನಗೆ ತುಂಬ ಜನ ನನಗೆ ಕೇಳ್ತಾ ಇರ್ತೀರಾ. ಇವಾಗ ನಾನು ಬಿಸ್ನೆಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೀರೆ ಬಿಸ್ನೆಸ್ ಫಸ್ಟು ಸೀರೆದೊಂದು ಮುಗಿಸ್ಕೊಂಡ್ಬಿಡ್ತೀನಿ. ಸೀರೆದು ಬೆಂಗಳೂರಲ್ಲಿ ಚಿಕ್ಕಪೇಟೆ, ಬೇರೆ ಊರಾದರೆ ನನಗೆ ದಯವಿಟ್ಟು ಗೊತ್ತಿಲ್ಲ ನನಗೆ, ನಾನಿರೋದು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ನೀವು ಚಿಕ್ಕಪೇಟೆಗೆ ಹೋದರೆ ಅಲ್ಲಿ ನಿಮಗೆ ಪ್ರತಿಯೊಂದು ಹೋಲ್ಸೇಲ್ ಅಂಗಡಿನೇ. ಒಂದು ಸೀರೆ ತೊಗೊಂಡ್ರು ಅದೇ ರೇಟು, ಒಂದು ನೀವು 100 ಸೀರೆ ತೊಗೊಂಡ್ರು ಅದೇ ರೇಟ್ ಇರುತ್ತೆ. ಫಸ್ಟ್ ಸ್ಟಾರ್ಟಿಂಗು 15,000 ರಿಂದ 20,000 ರೂಪಾಯಿ ಬಂಡವಾಳ ಹಾಕಿ ಒಳ್ಳೆ ಆಗುತ್ತಾ ಅಂತ ಕ್ವಶನ್ ಮಾರ್ಕು ನೀವಾಗ ನೀವೇ ಹಾಕ್ಕೊಂಬೇಡಿ. ಆಗುತ್ತೆ, ದೇವ್ರಿದ್ದಾನೆ, ನಾನು ಮಾಡ್ತೀನಿ, ಮಾಡೇ ಮಾಡ್ತೀನಿ ಅನ್ನೋದು ಹಠ ತೊಟ್ಕೊಳ್ಳಿ. ನೀವು ಹೋಗಿ ತೊಗೊಂಡು ಬನ್ನಿ, ವೆರೈಟಿ ವೆರೈಟಿ ಒಂದೊಂದು ಸ್ಯಾಂಪಲಲ್ಲಿ ಒಂದೊಂದು ಸೀರೆ ತೊಗೊಂಡು ಬನ್ನಿ, ಒಂದು ಕಲರ್ ಒಂದು ಡಿಸೈನಲ್ಲಿ ಒಂದು ಕಲರ್ ತೊಗೊಂಡು ಬನ್ನಿ. ನಿಮ್ಮ ಮನೆ ಹತ್ರ ಎಲ್ರಿಗೂ ಹೇಳಿ. ಮನೆ ಹತ್ರ ನಿಮಗೆ ತುಂಬ ಬೇಕಾದವರು, ತುಂಬ ನಂಬಿಕಸ್ಥರಾಗಿದ್ದರೆ ಅವ್ರಿಗೆ ಒಂದು ಇನ್ಸ್ಟಾಲ್ಮೆಂಟಿಗೆ ಒಂದು 2 3 ಇನ್ಸ್ಟಾಲ್ಮೆಂಟ್ ಕೊಡಿ.
ಇಲ್ಲಾಂದರೆ ಇನ್ಸ್ಟಾಲ್ಮೆಂಟು ಕೊಡಬೇಡಿ. ನಾನು ಇವಾಗೆಲ್ಲ ಒಂದು 20-25 ವರ್ಷದ ಹಿಂದೆ ಇನ್ಸ್ಟಾಲ್ಮೆಂಟು ಕೊಟ್ಟು ಲಾಸ್ ಆಯಿತು. ನಾನು ನಮ್ಮ ಅತ್ತಿಗೆ ಇಬ್ಬರು ಸೇರಿ ಪಾರ್ಟ್ನರಾಗಿ ಮಾಡಿದ್ವು, ಹೋಯ್ತು ದುಡ್ಡು. ನಿಮ್ಗೆ ಯಾರಾದರೂ ನಂಬಿಕಸ್ಥರಿದ್ದರೆ ಮಾತ್ರ ಪಾರ್ಟ್ನರ್ ಇದು ಸಾರಿ ಪಾರ್ಟ್ನರಾಗಿ ಯಾವುದು ಮಾಡೋಕ್ಕೆ ಹೋಗ್ಬೇಡಿ. ಇದು ಮಾಡಿ, ಇನ್ಸ್ಟಾಲ್ಮೆಂಟು ಕೊಡಿ. ಇಲ್ಲ ಅಂತ ಅಂದರೆ ಕ್ಯಾಶ್ ಆ್ಯಂಡ್ ಕ್ಯಾರಿ, ಬೇಕಾದ್ರೆ ಒಂದು 10 ರೂಪಾಯಿ ಕಡಿಮೆ ಕೊಡಲಿ, ಕ್ಯಾಶು ಕೊಡಿ. ನಂದು ಇನ್ಸ್ಟಾಗ್ರಾಮ್ ಇಲ್ಲ, ನಂದು ಯೂಟ್ಯೂಬ್ ಇಲ್ಲ, ಆಯಿತು ಬೇಡ. ನೀವೇನು ಮಾಡಿ, ನಿಮ್ಮದು ಎಷ್ಟು ಜನ ನಿಮಗೆ ಕಾಂಟ್ಯಾಕ್ಟಲ್ಲಿದ್ದಾರೆ ಅಷ್ಟು ಜನಕ್ಕೂ ಹೇಳಿ, ಸಮಾಧಾನವಾಗಿ ಪ್ರೀತಿಯಿಂದ ಹೇಳಿ, ನಾನೊಂದು ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನಿಮ್ಗೆ ಏನಾದರೂ ಬೇಕು ಅಂದರೆ ನನ್ನ ಹತ್ರ ತೊಗೊಳ್ಳಿ, ನಾನು ಫಸ್ಟು ಶುರು ಮಾಡಿದ್ದೀನಿ ಅಂತ ಪ್ರೀತಿಯಿಂದ ಕೇಳ್ಕೊಳ್ಳಿ. ಖಂಡಿತ ತೊಗೊಳ್ತಾರೆ. ನಾನು ತುಂಬ ಕಡಿಮೆ ರೇಟಲ್ಲಿ ಕೊಡ್ತಾಯಿದ್ದೀನಿ ಅಂತ ಹೇಳಿ. ಅಲ್ಲಿ ನಿಮಗೆ 800 ರೂಪಾಯಿಗೆ ಸಿಕ್ಕಿತ್ತು ಅಂದರೆ ನೀವು 100 ರೂಪಾಯಿ ಇಟ್ಕೊಳ್ಳಿ ಅಷ್ಟೇ. 100 ರೂಪಾಯಿ ಸಾಕು. ದಿನಕ್ಕೆ ನಮಗೊಂದು 5 ಸೀರೆ ಹೋದರೂ 500 ರೂಪಾಯಿ ಸಾಕಲ್ವಾ? ಹಾಗೆ ಮಾಡಿ ಸೀರೆ ಬಿಸ್ನೆಸ್ ಆ ಥರ ಮಾಡ್ಬೋದು. ಓಕೆನಾ? ನಿಮಗೆ ಫ್ರೆಂಡ್ಸ್ ಸರ್ಕಲ್ ಯಾರಿದ್ದಾರೆ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಹೇಳಿ, ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ಅವ್ರ ಫ್ರೆಂಡ್ಸ್ಗೆ ಹೇಳಿ ಅಂತ ಹೇಳಿ ಈಗ ಮಾಡಿ. ಮತ್ತು ನಿಮ್ಮ ರಿಲೇಷನ್ ಯಾರಿದ್ದಾರೆ ಅವ್ರಿಗೆಲ್ಲ ಹೇಳಿ. ಸೀರೆದು ಆ ಥರ ಆಯಿತು. ಆಮೇಲೆ ನನ್ನ ಪ್ರಾಡಕ್ಟ್ ಬಗ್ಗೆ ಹೇಳ್ತೀನಿ. ಪ್ರಾಡಕ್ಟು ನಿಮಗೆ ಚಟ್ನಿ ಪುಡಿ, ಬಿಸಿಬೇಳೆಬಾತ್ ಪುಡಿ, ವಾಂಗಿಬಾತ್ ಪುಡಿ, ಎಂತೆಂಥ ಪುಡಿಗಳು ಸಿಗುತ್ತೆ ಇವಾಗ. ರೆಡಿ ಸಾರಿನ ಪುಡಿ ಸಿಗುತ್ತೆ. ಸಾರಂದರೆ ಸಾಂಬಾರು. ನಾನು ಮಾಡಿದ್ದೀನಿ. ಆ ಸಾಂಬಾರು ಪುಡಿಗೆ ಸುಮ್ಮನೆ ತರಕಾರಿ ಹಾಕಿ, ತರಕಾರಿ ಬೇಯಿಸಿರೋ ತರಕಾರಿ ಹಾಕ್ಬಿಟ್ಟು ಈ ಪುಡಿ ಹಾಕಿದ್ರೆ ತರಕಾರಿ ಸಾಂಬಾರು ರೆಡಿ ಆಗುತ್ತೆ. ಆ ಥರ ಎಲ್ಲ ಸಿಗುತ್ತೆ. ಅದನ್ನು ನಿಮ್ಗೇನು ತಲೇಲಿದೆಯೋ ಅದನ್ನು ನೀವು ಪುಡಿಗಳು ಮಾಡ್ಬೋದು. ಪುಡಿಗಳು ಮಾಡ್ಬೇಕಾದ್ರೆ ನಾನೊಂದು ಹೇಳ್ತೀನಿ, ಒಂದು 2 kg 3 kgಯಿಂದ ಶುರು ಮಾಡಿ. ನಾನು ಸ್ಟಾರ್ಟಿಂಗ್ ಶುರು ಮಾಡಿದಾಗ 4 kg weight loss powder 4 kgಗೆ ಶುರು ಮಾಡಿದ್ದು. ಇವತ್ತು ನನಗೆ ದಿನಕ್ಕೆ 40 kg ಇದ್ದರೂ ನನಗೆ ಸಾಕಾಗ್ತಾ ಇಲ್ಲ. ಹಾಗೆ ಸ್ವಲ್ಪದಿಂದ ಶುರು ಮಾಡಿ, ಸ್ವಲ್ಪದಿಂದ ಶುರು ಮಾಡಿ. ಅದು ಎಲ್ಲೆಲ್ಲಿ ಸಿಗುತ್ತೆ ಏನು ಅಂತ ಹೇಳ್ತೀನಿ. ನೀವು ಹೇಗೆ ಮಾಡ್ತೀರೋ ಹಾಗೆ ರುಚಿಯಾಗಿ ಮಾಡಿ. ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಅದೇ ಥರ ರುಚಿಯಾಗಿ ಮಾಡಿ. ಅದಕ್ಕೆ ನಾವು ಮಾರ್ತಾ ಇದ್ದೀವಿ ಅಂತ ಅದಕ್ಕೊಂದೇನೋ ಐಟಮ್ ಕಡಿಮೆ ಹಾಕೋದು, ರೇಟ್ ಜಾಸ್ತಿ ಇರೋದು ಕಡಿಮೆ ಹಾಕೋದು, ಅವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಗೆ ಹೇಗೆ ಮಾಡ್ತೀರಾ ಅದೇ ಥರ ಕೊಟ್ಟರೇ ನಮಗೆ ಬರೋದು. ಅದು ರೇಟೆಲ್ಲ ನೀವು ಫಿಕ್ಸ್ ಮಾಡ್ಕೊಬೇಕು. ರೇಟ್ ನೀವು ಏನು ಮಾಡ್ತೀರಾ ಏನು ಅಂತ ನನಗೆ ಅದು ಗೊತ್ತಾಗಲ್ಲ. ಮಾಡ್ತೀರಾ, ಮಾಡಾದ್ಮೇಲೆ ಒಂದು ಸಣ್ಣದು ತೂಕ ಮಾಡೋ ಮಿಷಿನ್ ಸಿಗುತ್ತೆ. ಇವಾಗ ಆನ್ಲೈನಲ್ಲೆಲ್ಲ 200-300 ರೂಪಾಯಿಗೆಲ್ಲ ಸಿಗುತ್ತೆ. ಇಲ್ಲ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಒಂದು ಹೋಲ್ಸೇಲ್ ಅಂಗಡಿ ಇತ್ತು ಅಂದರೆ ಅಲ್ಲಿ ಸಿಗುತ್ತೆ, 150-200 ರೂಪಾಯಿಗೆ ಸಿಗುತ್ತೆ. ಅದೊಂದು ತೊಗೊಳ್ಳಿ. ನಾನು ಸ್ಟಾರ್ಟಿಂಗ್ ಅದೇ ಇದ್ದಿದ್ದು ನನ್ನ ಹತ್ರ. ಆಮೇಲೆ ನಾನು 1,500 ರೂಪಾಯಿ ಕೊಟ್ಬಿಟ್ಟು ಬೇರೆ ಮಿಷಿನ್ ತೊಗೊಂಡೆ ತೂಕ ಮಾಡೋದು. ನೀವು ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು. ಅದು ತೊಗೊಂಡೆ. ಅದು ಚಾರ್ಜ್ಗೆ ಹಾಕಿಟ್ರೆ ಚಾರ್ಜ್ ಆಗಿದ್ದರೆ ಹಾಗೆ ಆಗುತ್ತೆ, ಕರೆಂಟ್ಗೆ ಹಾಕಬೇಕು ಅಂತ ಏನೂ ಇಲ್ಲ. ಅದನ್ನು ತೊಗೊಂಡೆ. ಆಮೇಲೆ ವಿಷಯ ನೋಡಿ, ನನಗೆ 2-3 ದಿವ್ಸಕ್ಕೆ ಒಂದು ಸರಿ ನನಗೆ ಈ ಥರ ಕವರ್ಗಳು, 500-500 ಕವರ್ ತರಿಸ್ತೀನಿ ನಾನು. 2-3 ದಿವ್ಸಕ್ಕೆ ಒಂದು ಸರಿ ನನಗೆ ಖಾಲಿ ಆಗುತ್ತೆ.
ನೋಡಿ, ಇದರಲ್ಲಿ 100 ಪೀಸ್ ಇರುತ್ತೆ. ನಾನು ಮಾಡೋ ಥರ ಹೇಳ್ತಾ ಇರೋದು, ಬೇರೆಯವರು ಇನ್ನೂ ಬೇರೆ ಬೇರೆ ಥರ ಮಾಡ್ಬೋದು, ಆದರೆ ನನ್ನ ಐಡಿಯಾ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು 100 ಪೀಸ್ ಇರುತ್ತೆ. ಇದು 100 ಪೀಸ್ಗೆ 100 ರೂಪಾಯಿ ಆಯಿತಾ? 100 ರೂಪಾಯಿ, ಒಂದು ಪೀಸ್ಗೆ 1 ರೂಪಾಯಿ ಬರುತ್ತೆ. ಇದು ಫುಡ್ ಹಾಕೋ ಕವರೇ, ಬೇರೆ ಥರ ಕವರಲ್ಲ, ಫುಡ್ ಹಾಕೋ ಕವರೇ. ದಪ್ಪನೂ ಇರುತ್ತೆ, ಅದ್ರ ಮೇಲೆ ಹೆಸ್ರೆಲ್ಲ ಇರುತ್ತೆ ಇದು, ಆಯಿತಾ? ಇದನ್ನು ಹೀಗೆ ಓಪನ್ ಮಾಡ್ಬೇಕು. ನಮ್ಗೆ ಗೊತ್ತಿರಲಿಲ್ಲ. ನಾನು ಸ್ಟಾರ್ಟಿಂಗು ಹೀಗಿದೆಯಲ್ಲ, ಎಲ್ಲರೂ ಹೀಗೆ ಎಳೆಯೋದು, ಆ ಥರ ಎಳಿಬೇಡಿ, ಆ ತಪ್ಪು ಮಾಡಬೇಡಿ. ಹೀಗೆ ಹೀಗೆ ಎಳೆದ್ರೆ ಏನಾಗುತ್ತೆ, ಇಲ್ಲ ಅರ್ಧೋಗುತ್ತೆ. ನಂದು ತುಂಬ ಇಷ್ಟು ಕವರ್ ಎತ್ಕೊಂಡೋಗಿ ವಾಪಸ್ ಕೊಟ್ಟೆ, sir damage, sir damage. Madam ಹೇಗೆ ತೆಗಿತಾ ಇದ್ದೀರಾ ಅಂದರು. ಸರ್ ಹೀಗೆ ತೆಗಿತಾ, ಆಗ ತೆಗಿಯೋದಲ್ಲ ಮೇಡಮ್ ಅಂತ ಹೇಳ್ಕೊಟ್ರು. ನಾನೊಂದು ನಂದು ಅನುಭವಗಳು ಹೇಳ್ತೀನಿ. ನನಗೂ ಪ್ರತಿಯೊಬ್ಬರು ಒಳ್ಳೆಯವ್ರು ಸಿಕ್ಕಿದ್ದಾರೆ. ಈ ಕವರ್ ತರಿಸ್ತೀನಲ್ಲ, ಅವರು ಹೇಳ್ಕೊಟ್ರು. ನೋಡಿ ಹೀಗಿದೆಯಲ್ಲ, ಇದನ್ನು ಹೀಗೆ ಮಾಡಬೇಕು, ಗೊತ್ತಾಯ್ತಾ? ಹೀಗೆ ಮಾಡಿದಾಗ ಇಲ್ಲಿ ಓಪನ್ ಆಗುತ್ತೆ, ಇಲ್ಲಿ ಓಪನ್ ಆಗುತ್ತೆ ನೋಡಿ ಹೀಗೆ. ಇದು ಇನ್ನೊಂದು ತೋರಿಸ್ತೀನಿ ನೋಡಿ, ಹೀಗಿರುತ್ತಲ್ಲ ಹಿಂಗೆ ನೋಡಿ, ಹೀಗಿದೆಯಲ್ಲ, ಹೀಗೆ ಮಾಡಿದಾಗ ಇಲ್ಲಿ ಓಪನ್ ಆಗುತ್ತೆ. ಆ ಓಪನ್ ಆದಾಗ ಒಂಚೂರು ಓಪನ್ ಆಗಿರುತ್ತೆ, ಅದನ್ನು ಹೀಗೆ ಎಳ್ಕೊಳ್ಳೋದು. ಈ ಕವರ್ಗೆ ಹಾಕಿ ನಾನು ಆಮೇಲೆ ಈ ಕವರ್ಗೆ ಹಾಕ್ತೀನಿ ನೋಡಿ. ಇದು ನಮಗೆ 8 ರೂಪಾಯಿ ಬೀಳುತ್ತೆ. ಈ ಥರ ಬರುತ್ತೆ. ಇದು ಬೇರೆಯವ್ರು ಏನು ಮಾಡ್ತಾರೆ, ಇದ್ರೊಳಗಡೆ ಡೈರೆಕ್ಟಾಗಿ ಹಾಕ್ತಾರೆ. ನನಗೆ ಅದು ಯಾಕಂದರೆ ನಮ್ಮದು ಅಗಸೆ ಬೀಜ ಎಲ್ಲ ಎಣ್ಣೆ ಬಿಡುತ್ತೆ, ಎಣ್ಣೆ ಪಸೆ ಬಿಡುತ್ತೆ, ಇದೆಲ್ಲ ಎಣ್ಣೆ ಆಗುತ್ತೆ ಅಂತ ನಾನು ಹಾಕಲ್ಲ. ಮತ್ತು ಇದ್ರಲ್ಲಿ ಹಾಕಿ ನಾನು ಹೀಗೆ ಪ್ಯಾಕ್ ಮಾಡ್ತೀನಿ ನೋಡಿ. ಇದು ಹೆಸ್ರು ಕಾಳು ಜ್ಯೂಸು. ನಾನೆಲ್ಲ ಕಾಲು ಕಾಲು ಕೆ ಜಿನೇ ಮಾಡಿರೋದು. ಹೆಸ್ರು ಕಾಳು ಜ್ಯೂಸ್ ಹೀಗೆ ಮಾಡಿ, ಇದನ್ನು ಹೀಗೆ ಮಾಡಿ, ಹೀಗೆ ಈ ಸ್ಟಿಕ್ಕರೆಲ್ಲ ವಿಷಯಕ್ಕೆ ಬರ್ತೀನಿ, ನಾನು ಫುಲ್ಲು ಹೇಳ್ಕೊಡ್ತೀನಿ. ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು. ಇದನ್ನು ಅಷ್ಟೇ, ಈಗ ಜಿಪ್ಲಾಕ್ ಈಗ ಇರುತ್ತೆ, ಹೀಗಿರುತ್ತೆ. ಇದನ್ನು ಈಗ ತೆಗಿಯೋದು, ತೆಗ್ದು ನೋಡಿ ಹೀಗೆ ಇಲ್ಲಿ ಓಪನ್ ಇರುತ್ತೆ, ಟ್ರಾನ್ಸ್ಪರೆಂಟ್ ಇರುತ್ತೆ. ಅದನ್ನು ಇದರೊಳಗಡೆ ಹಾಕಿ ನೋಡಿ ಈ ಥರ ಈಗ ಮಾಡಿ ರೆಡಿ ಆಯಿತು. ಇವಾಗ ನೀವು ಕೇಳ್ಬೋದು, ಈ ಸ್ಟಿಕ್ಕರ್ ಎಲ್ಲಿ ಸಿಗುತ್ತೆ ಅಂತ ಕೇಳ್ಬೋದು. ನಾನಿವಾಗ ಬರ್ತೀನಿ. ಈ ಕವರು ನಾನು ಹೇಳ್ತಿರೋದು, ನಾನು ಬೆಂಗಳೂರಲ್ಲಿರೋದು, ಚಿಕ್ಕಪೇಟೆ ನಮ್ಗೆ ಹತ್ರ ಆಗುತ್ತೆ. ಬೆಂಗಳೂರಲ್ಲಿ ಚಿಕ್ಕಪೇಟೆಯಲ್ಲಿ ಎಲ್ಲ ಅಂಗಡಿಲೂ ನಿಮಗೆ ಹೋಲ್ಸೇಲ್ ಅಂಗಡೀಲಿ ಸಿಗುತ್ತೆ, ಆಯಿತಾ? ಇದೆರಡು. ಮತ್ತು ನಿಮಗೆ ಸ್ಟಿಕ್ಕರ್ ಹೇಗೆ ಅಂತ ಹೇಳ್ತೀನಿ ನೋಡಿ. ನಾನು ಸ್ಟಿಕ್ಕರು ಅಷ್ಟೇ ತುಂಬ ತುಂಬ ಮಾಡಿಸಿಟ್ಬಿಟ್ಟಿರ್ತೀನಿ. ಯಾಕಂದರೆ ನಾನು ತುಂಬ ಸೇಲ್ ಆಗುತ್ತೆ ಎಲ್ಲ ಸ್ಟಿಕ್ಕರು. ನಾನು ಒಂದೊಂದು ಸಾವಿರ ಮಾಡಿಸ್ತೀನಿ, ಒಂದೊಂದು ಸಾವಿರ ಮಾಡಿಸ್ತೀನಿ. ಇದು ಯಾವುದು? ಗ್ರೀನ್ ಟೀದು 1,000 ಮಾಡಿಸ್ತೀನಿ, ಬಾರ್ಲಿ ಗಂಜಿದು 1,000 ಮಾಡಿಸ್ತೀನಿ, ಎಲ್ಲ ಒಂದೊಂದು ಸಾವಿರ ಮಾಡಿಸಿಟ್ಕೊಂಡ್ಬಿಡ್ತೀನಿ. ಇದು ಫೇಸ್ ಪೌಡರ್ದು ಎಲ್ಲ ಈ ಥರ ಮಾಡಿಸ್ತೀನಿ. ಇದು ಎಲ್ಲಿ ಸಿಗುತ್ತೆ ನಿಮಗೆ ಅಂತ ನೀವು ಕೇಳ್ತೀರ. ಇದು ನಿಮಗೆ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಮಾಡಿಕೊಡ್ತಾರೆ. ನೀವು ಅವ್ರಿಗೆ ಹೇಳಿದ್ರೆ ನೀವು ಏನೇನು ಐಟಮ್ ಹಾಕ್ತೀರಾ ಏನು ಅಂತ, ಲೈಸೆನ್ಸ್ ತೊಗೊಳ್ಳಿ, ಒಂದು ಫುಡ್ ಲೈಸೆನ್ಸ್ ತೊಗೊಳ್ಳಿ, ಆಯಿತಾ? ಆನ್ಲೈನಲ್ಲಿ ತೊಗೊಳ್ಬೋದಂತೆ, ನನಗೆ ಗೊತ್ತಿಲ್ಲ. ಆಮೇಲೆ ಅದು ನಿಮಗೆ ಈ ಸ್ಟಿಕ್ಕರು ನಿಮಗೆ ಇದರಲ್ಲಿ ಸಿಗುತ್ತೆ, ಈ ಥರ ಸ್ಟಿಕ್ಕರು ಸಿಗುತ್ತೆ, ಈ ಥರ ಮಾಡಿಕೊಡ್ತಾರೆ. ನಿಮ್ಗೆ ಎಷ್ಟು ದೊಡ್ಡದು ಎಷ್ಟು ಚಿಕ್ಕದು ಬೇಕು ಎಲ್ಲ ಮಾಡಿಕೊಡ್ತಾರೆ. ಅದನ್ನು ಈ ಥರ ಅದಕ್ಕೆ ಇದಿರುತ್ತೆ ನೋಡಿ. ಈಗ ತೆಗೆದ್ರೆ ನೋಡಿ, ಹೀಗೆ ಈಗ ತೆಗೆದು ನೀವು ಇದ್ರ ಮೇಲೆ ಅಂಟಿಸೋದು. ಒಬ್ರೊಬ್ರು ಏನು ಮಾಡ್ತಾರೆ, ಈ ಕವರ್ ಮೇಲೆ ಬರುತ್ತೆ ನೋಡಿ, ಈ ಥರ ಅಂಟಿಸೋದು. ಈ ಕವರ್ ಮೇಲೇ, ಕವರ್ ಕೊಟ್ಟರೆ ಕವರ್ಗೆ ಮಾಡಿಕೊಡ್ತಾರೆ. ಅದು ನನಗೆ ಐಡಿಯಾ ಇಲ್ಲ. ನನಗೆ ಐಡಿಯಾ ಗೊತ್ತಿರೋದಿಷ್ಟು ನಾನು ಏನು ಮಾಡ್ತಾಯಿದ್ದೀನಿ ಅದನ್ನು ನಿಮ್ಗೆ ಹೇಳ್ಕೊಡ್ತಾಯಿದ್ದೀನಿ. ಇಷ್ಟು ರೆಡಿ ಆಗುತ್ತೆ ನಮಗೆ. ಈ ಕವರ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದೆ, ಇದ್ರೊಳಗಡೆ ಹಾಕೋ ಕವರ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದೆ. ಚಿಕ್ಕಪೇಟೆಯಲ್ಲಿ ಎಲ್ಲ ಅಂಗಡಿಲೂ ಸಿಗುತ್ತೆ ನಿಮಗೆ. ಅದಾಯಿತು. ಆ ಸ್ಟಿಕ್ಕರು ನಿಮಗೆ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಮಾಡಿಕೊಡ್ತಾರೆ. ಆರ್ಡ್ರ್ ತೊಗೊಳ್ಳೋದು ಹೇಗೆ? ನಾನು ತೊಗೊಳ್ತಿರೋದು ಆರ್ಡ್ರು, ನಾನು ಅದಕ್ಕಂತಲೇ ಒಂದು ನಂಬರ್ ತೊಗೊಂಡಿದ್ದೀನಿ, ವಾಟ್ಸಪ್ ನಂಬರ್. ಯಾಕಂದರೆ ನಮ್ಮದು ಪರ್ಸ್ನಲ್ ನಂಬರೆಲ್ಲ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅದು ನಂಬರ್ ತೊಗೊಂಡಿದ್ದೀನಿ. ಅಲ್ಲಿ ಕಾಲ್ ಬರಲ್ಲ, ಬರೀ ವಾಟ್ಸಪ್ ಮಾತ್ರ. ಕಾಲ್ ಅಂದರೆ ಏನಾಗುತ್ತೆ, ನನಗೆ ದಿನಕ್ಕೆ 1,000-1,500 ಮೆಸೇಜ್ಗಳು ಬರುತ್ತೆ. ಮೆಸೇಜ್ಗೆ ಉತ್ತರ ಕೊಡಬೇಕು, ವಾಯ್ಸ್ ಮೆಸೇಜ್ ಕಳಿಸ್ತೀನಿ, ಆರ್ಡ್ರ್ ತೊಗೊಳ್ಬೇಕು. ಕಾಲಲ್ಲಿ ಮಾತಾಡ್ತಾ ಇದ್ದರೆ ನನಗೆ ಆಗಲ್ಲ ಅಂತ ಹೇಳಿ ಏನು ಮಾಡ್ತೀನಿ, ಅದರಲ್ಲಿ ಕಾಲ್ ಬರಲ್ಲ, ಬರೀ ವಾಟ್ಸಪ್ ಮಾತ್ರ. ಆಮೇಲೆ ಈ ಥರ ಸ್ಟಿಕ್ಕರ್ ಬರುತ್ತೆ. ಈ ಥರ ನಿಮಗೆ ಆರ್ಡ್ರ್ ತೊಗೊಂಡ್ಮೇಲೆ, ಆರ್ಡ್ರ್ ತೊಗೊಳ್ತೀರಾ, ಆರ್ಡ್ರ್ ತೊಗೊಂಡ್ಮೇಲೆ ಈ ಥರ ಸ್ಟಿಕ್ಕರ್ ಮಾಡಿಸ್ಬೇಕು, ಈ ಥರ ಸ್ಟಿಕ್ಕರ್ ಮಾಡಿಸ್ಬೇಕು. ನಾನಿಲ್ಲಿ ಕಳಿಸೋ ಅಡ್ರೆಸ್ಸು ಮತ್ತು ನನ್ನ ಅಡ್ರೆಸ್ಸು, ನಮಗೇನಾದರೂ ರಿಟರ್ನ್ ಬರೋಕ್ಕೆ ನಮ್ಮ ಅಡ್ರೆಸ್ಸು ಹಾಕಬೇಕು, ಫ್ರಮ್ ಅಡ್ರೆಸ್ಸು ಹಾಕಬೇಕು. ನಾನು ಅದು ಬೇಡ ಅಂತ ಗೀಚಿದ್ದೀನಿ. ಈ ಥರ ಮಾಡಿಸ್ಬೇಕು. ಇದನ್ನು ನೀವು ಒಂದು, ಇದು ನನ್ನ ಮಗಳು ಮಾಡಿಕೊಡ್ತಾಳೆ, ಅವಳು ಫ್ರೀ ಇಲ್ಲ, ನಾನು ಅವಳಿಗೆ ವೀಡಿಯೋ ಮಾಡು ಅಂದೆ, ಅವಳು ಫ್ರೀ ಇಲ್ಲ. ನೀವು ಒಂದು ಜೆರಾಕ್ಸ್ ಅಂಗಡಿ ಇರುತ್ತೆ, ಎಲ್ಲ ಊರಲ್ಲೂ ಎಲ್ಲ ಮನೆ ಹತ್ರನೂ ಜೆರಾಕ್ಸ್ ಅಂಗಡಿ ಇರುತ್ತೆ. ಜೆರಾಕ್ಸ್ ಅಂಗಡಿಗೆ ಹೋಗಿ ಮಾತಾಡಿ, ನಾನು ಈ ಥರ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನನಗೆ ಈ ಥರ ಸ್ಟಿಕ್ಕರ್ ಬೇಕು ಅಂತ ಅಂದರೆ ನೀವು ಅಡ್ರೆಸ್, ಅವ್ರು ಏನು ಅಡ್ರೆಸ್ ಕೊಡ್ತಾರೆ ಅದನ್ನು ತೊಗೊಂಡೋಗಿ ಅವ್ರಿಗೆ ಕೊಡಿ.
ಜೆರಾಕ್ಸ್ ಅಂಗಡಿಯವ್ರಿಗೆ ಕೊಡಿ ಅಡ್ರೆಸ್ಸು. ಅಡ್ರೆಸ್ ಕೊಟ್ಟಾಗ ಅವ್ರು ಈ ಥರ ಮಾಡಿಕೊಡ್ತಾರೆ. ಒಂದಕ್ಕಿಷ್ಟು ಅಂತ ಫಸ್ಟೇ ಮಾತಾಡ್ಬಿಡಿ, ಒಂದು ಪೇಪರ್ಗೆ ಇಷ್ಟು ದುಡ್ಡು ಕೊಡ್ತೀವಿ ಅಂತ. ಆಮೇಲೆ ಕೊರಿಯರ್ ಚಾರ್ಜು ಅವ್ರಿಗೆ ಕಟ್ಟಾಗುತ್ತೆ, ಜೆರಾಕ್ಸ್ ಅಂಗಡಿಯವ್ರಿಗೆ ಕೊರಿಯರ್ ಚಾರ್ಜ್ ಕಟ್ಟಾಗುತ್ತೆ. ಅದನ್ನು ನೀವು ಕೊಡಬೇಕಾಗತ್ತೆ, ಎಷ್ಟು ಅಂತ ಕೇಳಿ ಕೊಡಬೇಕಾಗತ್ತೆ, ಆಯಿತಾ? ನಾನು ಅವ್ರ ಜೆರಾಕ್ಸ್ ಅಂಗಡಿಯಲ್ಲಿ ತಿಳ್ಕೊಂಡಿದ್ದು ನಾನು ಹೇಳ್ತಾ ಇರೋದು, ನನ್ನ ಮಗಳು ಮಾಡಿಕೊಡ್ತಾಳೆ ಇದು. ಆಮೇಲೆ ಇದನ್ನು ಹೀಗೆ ಸ್ಟಿಕ್ಕರ್ ಇರುತ್ತೆ, ಇದು ಅಷ್ಟೇ ಈ ಥರ ಸ್ಟಿಕ್ಕರು ನೋಡಿ, ಈಗ ಸ್ಟಿಕ್ಕರ್ ಇರುತ್ತೆ, ಇದನ್ನು ಅಂಟಿಸ್ಬೇಕು. ಇದು ನನಗೆ ರಿಟರ್ನ್ ಬಂದಿರೋದು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದು ವೇಸ್ಟು ನನಗೆ. ಈ ಥರ ಸ್ಟಿಕ್ಕರ್ ತೊಗೊಂಡು ಬಂದು ಅವ್ರು ಏನು ಆರ್ಡ್ರ್ ಕೊಟ್ಟಿರ್ತಾರೆ ಅದನ್ನು ನೀವು ನೋಡಿಕೊಂಡು ಅವ್ರಿಗೆ ಪ್ಯಾಕ್ ಮಾಡಿ ಅಂಟಿಸ್ಬೇಕು. ಯಾವುದ್ರಲ್ಲಿ ಅಂಟಿಸ್ತೀರಾ, ಯಾವುದ್ರಲ್ಲಿ ಪ್ಯಾಕ್ ಮಾಡ್ತೀರಾ, ಈಗ ಬರ್ತೀನಿ. ಈ ಥರ ನೀವು ಈ ಕವರ್ ತರ್ತೀರಲ್ಲ, ಈ ಕವರೆಲ್ಲ ತರ್ತೀರಲ್ಲ, ಆ ಕವರ್ ಅಂಗಡಿಲೇ ಅಮೆಝಾನ್ ಕವರ್ ಬರುತ್ತೆ. ಇದು ಅಮೆಝಾನ್ ಕವರ್ ಅಂತ ಹೇಳ್ತಾರೆ, ಇನ್ನು ಬೇರೆ ಏನು ಹೇಳ್ತಾರೋ ಗೊತ್ತಿಲ್ಲ. ನಾನು ಅಮೆಝಾನ್, ಇದು ಚಿಕ್ಕದು, ಇದು ಸ್ವಲ್ಪ ದೊಡ್ಡದು. ನನಗೆ ಇದೆರಡು ಅಷ್ಟು ಯೂಸ್ ಆಗಲ್ಲ, ಇದೇ ಜಾಸ್ತಿ ನನಗೆ ಯೂಸ್ ಆಗೋದು. ಇದು ದೊಡ್ಡದು, ಎಲ್ಲ ಸೈಜ್ದು ಸಿಗುತ್ತೆ, ಎಲ್ಲ ಸೈಜ್ದು ಸಿಗುತ್ತೆ. ಒಂದೊಂದು ಒಂದೊಂದು ರೇಟ್ ಇರುತ್ತೆ. ನಾನು ರೇಟ್ ಹೇಳೋಕ್ಕಾಗಲ್ಲ, ಯಾಕಂದರೆ ಇದೇ ಬೇರೆ ರೇಟು, ಇದೇ ಬೇರೆ ರೇಟು, ಇದೇ ಬೇರೆ ರೇಟು. ನನಗೆ ಸ್ಟಾರ್ಟಿಂಗು ನನಗೆ ಗೊತ್ತಿರಲಿಲ್ಲ ಇದನ್ನು ಹೇಗೆ ಅಂಟಿಸೋದು ಅಂತ ನನಗೆ ಗೊತ್ತಿರಲಿಲ್ಲ. ನಮ್ಮ ಮನೆಗೆ ಈ ಕಾರ್ಟೋರೊಬ್ಬರು ಬರ್ತಾರೆ ಸರ್, ಅವರು ನಾನು ಶುರು ಮಾಡಿದಾಗಿಂದ, ನಾನು 6 ತಿಂಗಳಾಯಿತು ಬಿಸ್ನೆಸ್ ಶುರು ಮಾಡಿ, ನನಗೆ ಯಾರೂ ಏನೂ ಐಡಿಯಾ ಕೊಟ್ಟಿಲ್ಲ, ಎಲ್ಲ ನಾನೇ, ನಾನು ಏನೂ ಕಲ್ತಿಲ್ಲ, ನಾನೇನೂ ಓದಿಲ್ಲ. ಪ್ರತಿಯೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ತಿಳ್ಕೊಂಡೆ ಹೇಗೆ ಏನು ಅಂತ ಪ್ರತಿಯೊಂದು ತಿಳ್ಕೊಂಡೆ. ನನಗೆ ಹೇಳಿದ್ದೀನಲ್ಲ, ಎಲ್ಲರೂ ಇದ್ದಾರೆ, ಯಾರೂ ಇಲ್ಲ. ಬಿಸ್ನೆಸ್ಸು ಪ್ರತಿಯೊಂದು ನಾನೇ ನಿಂತು ಮಾಡ್ತಾ ಇರೋದು, ಆಯಿತಾ? ನಮ್ಮದು ಮೇನ್ ರೋಡು ತುಂಬ ಸೌಂಡು. ನನಗಿದು ಪ್ಯಾಕ್ ಮಾಡೋಕ್ಕೆ ಬರ್ತಾ ಇಲ್ಲ, ಹೇಗೆ ಪ್ಯಾಕ್ ಮಾಡೋದಂತ ಗೊತ್ತಿಲ್ಲ. ನಾವೇನಾದರೂ ತರಿಸಿದ್ರೆ ಅಮೆಝಾನ್ ಏನಾದರೂ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರೆ ಪ್ಯಾಕ್ ಆಗಿರುತ್ತೆ, ನಾವು ಹಿಂಗೆ ಹರಿತೀವಿ. ನನಗೇನು ಐಡಿಯಾ, ಅದು ಮಿಷಿನ್ ಏನೋ ತರ್ತಾರೆ ಅವರು, ಮಿಷಿನಲ್ಲಿ ಪ್ಯಾಕ್ ಮಾಡ್ತಾರೆ ಅನ್ನೋದು ನನ್ನ ತಲೆಯಲ್ಲಿ. ಆಮೇಲೆ ನನಗೆ ಅವ್ರು ಬಂದರು, ನಾನೆಲ್ಲ ಅಷ್ಟು ರಾಶಿ ಹಾಗೆ ಇಟ್ಟಿದ್ದೆ. ಅವ್ರು ತುಂಬ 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 ನನಗೆ, ನಾನು ಶುರು ಮಾಡಿದಾಗಿಂದ ಅವರವರೇ ಬರ್ತಾ ಇರೋದು. ಈ ಕಾರ್ಟೋರು, ಎಕ್ಸ್ಪ್ರೆಸ್ BCU ಎಲ್ಲರೂ, ತೇಜಸ್ ಅಂತ ಎಕ್ಸ್ಪ್ರೆಸ್ BCಯವರು, ಆಮೇಲೆ ಈ ಕಾರ್ಟೋರು ಚಂದ್ರಶೇಖರ್ ಸರ್ ಅಂತ ಹೇಳಿ, ಆಮೇಲೆ ಡೆಲಿವರಿಯವರು, ಆಮೇಲೆ ಪೋಸ್ಟವರು, TDTC ಅವರು, 5 ಜನ ಬರ್ತಾರೆ. ಕೊರಿಯರವ್ರು 5 ಜನ ಬರ್ತಾರೆ. ಈ ಕಾರ್ಟೋರು ಬಂದರು. ಈ ಕಾರ್ಟೋರು ಬಂದು, ಮೇಡಮ್ ಎಲ್ಲ ಹಾಗೆ ಇಟ್ಟಿದ್ದೀರಲ್ಲ ಮೇಡಮ್ ಅಂದರು. ಸರ್ ನನ್ಗೆ ಗೊತ್ತಿಲ್ಲ ಹೇಗೆ ಪ್ಯಾಕ್ ಮಾಡೋದು, ನನಗೆ ಗೊತ್ತಿಲ್ಲ, ನೀವು ಮಿಷಿನ್ ಏನೋ ತರ್ತೀರಾ ಅಂದ್ಕೊಂಡೆ ಅಂದ. ಅಯ್ಯೋ ಮೇಡಮ್ ಇದಕ್ಕೆಲ್ಲ ಮಿಷಿನ್ ಇರಲ್ಲ ಮೇಡಮ್ ಅಂತ ಎಷ್ಟು ಈಸಿಯಾಗಿ ಹೇಳ್ಕೊಟ್ರು ಗೊತ್ತಾ. ಪ್ರತಿಯೊಂದು ನನಗೆ ಎಷ್ಟು ತಾಳ್ಮೆಯಿಂದ ಹೇಳ್ಕೊಟ್ರು ಅಂತ ಅಂದರೆ ಏನೂ ಇಲ್ಲ. ನೋಡಿ ಇಲ್ಲಿರುತ್ತಲ್ಲ, ಇಲ್ಲಿದೆಯಲ್ಲ, ತೋರಿಸ್ತೀನಿ ನೋಡಿ.
ಅವ್ರಿಗೆ 2 ಹೆಸ್ರು ಕಾಳ್ದು ಪ್ರಾಡಕ್ಟ್ ಹಾಕಬೇಕು. ಅದಕ್ಕೋಸ್ಕರ ನಾನು ನಿಮ್ಗೆ ಹಾಗೆ ತೋರಿಸ್ದಂಗೂ ಆಯಿತು, ನಾನು ನನ್ನ ಸ್ವಾಮಿ ಕಾರ್ಯ ಸ್ವಕಾರ್ಯ ಮಾಡ್ದಂಗೆ ಆಯಿತು ಅಂತ ಹೇಳಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ತೋರಿಸಿದ್ರೆ ನೀಟಾಗಿ ತೋರಿಸ್ಬೇಕು, ಅದಕ್ಕೋಸ್ಕರ ನೋಡಿ ಈ ಥರ ಪ್ಯಾಕ್ ಮಾಡ್ತೀನಿ. ಡಬಲ್ ಪೇಪರು, ಏನೂ ಒಂಚೂರು ಡ್ಯಾಮೇಜ್ ಬರಲ್ಲ. ಮೊದಲು ಡ್ಯಾಮೇಜ್ ಬರ್ತಾಯಿತ್ತು. ಈಗ ಪ್ಯಾಕ್ ಮಾಡ್ತೀನಿ. ಈಗ ಪ್ಯಾಕ್ ಮಾಡಿ ನೋಡಿ, ಇಲ್ಲಿದೆಯಲ್ಲ, ಇದನ್ನು ತೆಗೆಯೋದು. ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ನನಗೆ. ನೋಡಿ, ಇದನ್ನು ತೆಗೆದ್ರೆ ಫುಲ್ಲು ಹೀಗಿಟ್ಕೊಂಡು ಪ್ಯಾಕ್ ಮಾಡೋದು ಆಯಿತು. ಈ ಕಡೆ ಅವ್ರದ್ದು ಅಡ್ರೆಸ್ ಇದೆ, ಹಾಗಾಗಿ ತೋರಿಸಲ್ಲ, ಇಲ್ಲ ಅವ್ರದ್ದು ಅಂಟಿಸಿದ್ದೀನಿ. ಇಷ್ಟೇ ಪ್ಯಾಕ್ ಮಾಡೋದು. ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಚಂದ್ರಶೇಖರ್ ಸರ್, ಇಲ್ಲ ಮೇಡಮ್ ನೀವು ಅಷ್ಟೊಂದು ನಾವು ಇದು ಮಾಡೋಕ್ಕಾಗಲ್ಲ, ನೀವು ಈ ಥರ ಮಾಡಿ ಅಂದರು. ಏನಿಲ್ಲ, ಈ ಪೇಪರ್ನ ತೆಗ್ದು ಹೀಗೆ ಅಂಟಿಸೋದು ಅಷ್ಟೇ. ತುಂಬ ತಿಳ್ಕೊಳ್ಳೋಕೆ ಎಷ್ಟೋ ವಿಷಯಗಳಿರುತ್ತೆ, ಹಾಗೆ ತಿಳ್ಕೊಳ್ಬೋದು. ತಿಳ್ಕೊಳ್ಬೇಕು, ಮಾಡಬೇಕು ಅನ್ನೋದೊಂದು ಛಲ ಇರಬೇಕಷ್ಟೇ. ನಾನೇನಾದರೂ ಮಾಡ್ತೀನಿ, ನಾನು 4 ಜನದ ಮುಂದೆ ದುಡಿತೀನಿ, ಹೆಸರು ಮಾಡ್ತೀನಿ, ದುಡ್ಡು ಮಾಡ್ತೀನಿ ಅನ್ನೋದು ಛಲ ಇತ್ತು ಅಂದರೆ ಖಂಡಿತ ಮಾಡ್ಬೋದು. ಫಸ್ಟು ಹಠ ಬರಬೇಕು ನಮಗೆ, ನಾನು ಮಾಡೇ ಮಾಡ್ತೀನಿ ಅನ್ನೋದು ಹಠ ಬರಬೇಕು, ಆವಾಗ ಖಂಡಿತ ಆಗತ್ತೆ ಅನ್ನೋದು ನಂದು. ಯಾಕಂದರೆ ನಾನೇ ಉದಾಹರಣೆ. ಇವಾಗ ನಾನು ಮಾರ್ಚಲ್ಲಿ ಶುರು ಮಾಡಿದ್ದು product, March, April, May, June, July, August, September, October, ಇವಾಗ ಅಕ್ಟೋಬರ್ 7 ತಿಂಗಳಾಯಿತು ನಾನು ಮಾಡೋಕ್ಕೆ ಶುರು ಮಾಡಿ. ತುಂಬ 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 ನನ್ನ ಬಿಸ್ನೆಸ್ ಕೈ ಹಿಡ್ದಿದೆ. ಎಲ್ರಿಗೂ ಆರೋಗ್ಯ ಪೌಡರ್ ಆಗಲಿ, ನಾನು ಮಾಡ್ತಿರೋ 8 ಪ್ರಾಡಕ್ಟು ಎಲ್ರಿಗೂ ಇಷ್ಟ ಆಗಿದೆ. ಫಸ್ಟು 1/4 kg ತೊಗೊಂಡ್ರು, ಇವಾಗ ಎಲ್ಲರೂ 1 kg ಕೊಡಿ, 2 kg ಕೊಡಿ ಅಂತಲೇ ತೊಗೊಳ್ತಾರೆ. ನನಗೆ ದೇವ್ರ ದಯದಿಂದ, ನಿಮ್ಮೆಲ್ಲರೂ ಪ್ರೀತಿಯಿಂದ ತುಂಬ ಚೆನ್ನಾಗಿ ಆಗ್ತಾಯಿದೆ. ಯಾರಾದರೂ ಏನಾದ್ರು ಬಿಸ್ನೆಸ್ ಮಾಡಿದ್ರೆ ತಾಳ್ಮೆಯಿಂದ ಮಾಡಿ, ಖಂಡಿತ ಕೈ ಹಿಡಿಯುತ್ತೆ. ಖುಷಿಯಿಂದ ಮಾಡಿ. ಏಕ್ದಮ್ ಯಾವುದೇ ಆಗಲಿ ನಾವು ಮೆಟ್ಲತ್ತಕ್ಕಾಗಲ್ಲ, ಒಂದೊಂದೇ ಒಂದೊಂದೇ ಮೆಟ್ಲತ್ತಿ ಮಾಡಿ ಮೇಲೆ ಹೋಗ್ಬೇಕು ಹೊರತು ಒಂದೇ ಸರಿ ಯಾವುದೂ ನಾವು ಮೇಲೆ ನಿಂತ್ಕೊಂಡು ನೋಡ್ತೀವಿ ಹಿಂಗೆ ಅಂದರೆ ಆಗಲ್ಲ. Step and step, step and step ಮೆಟ್ಲತ್ತಬೇಕು. ಮಾಡಿ 2 kgಯಿಂದ ಶುರು ಮಾಡಿ, 2 kgಯಿಂದ ಶುರು ಮಾಡಿ. ಅಕಸ್ಮಾತ್ ನಾನು ಒಂದು ಹೇಳೋದು, ಅದೇನು ವೇಸ್ಟ್ ಆಗಲ್ಲ, ನಮ್ಮ ಮನೆಗೆ ಆಗುತ್ತಲ್ವ, ಹಂಗಂತ ತಿಳ್ಕೊಬೇಡಿ. ಖಂಡಿತ ಮಾಡಿ, ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗಲಿ. ಸ್ವಲ್ಪ ಇಂದ ಶುರು ಮಾಡಿ. ನಾನು ಹೇಳೋದು ಯಾವುದೇ ಆಗಲಿ ಅತಿಯಾಗಿ ಒಂದೇ ಸರಿ ನೀವು ಇದು ಮಾಡಬೇಡಿ, ಲಾಟ್ ಲಾಟ್ ತರಬೇಡಿ, ಸೀರೆ ಆಗಲಿ ಏನೇ ಆಗಲಿ, ನೀವೇನು ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀರ ಹಾಗೆ. ನಾನು ಹೇಳ್ದೆ ಫಸ್ಟು ಸ್ವಲ್ಪ ಮಾಡಿ, ಆಮೇಲೆ ಈ ಥರ ಪ್ಯಾಕ್ ಮಾಡಿ, ಈ ಥರ ಪ್ಯಾಕ್, ಇದು ನಂದು ಆರೋಗ್ಯ ಪೌಡರು, ಇದನ್ನೇ ಈ ಥರ ಪ್ಯಾಕ್ ಮಾಡಿ, ಆಮೇಲೆ ಸ್ಟಿಕ್ಕರ್ದು ಹೇಳ್ದೆ, ಆರ್ಡ್ರ್ ತೊಗೊಳ್ಳೋದು ಹೇಗೆ, ಜೆರಾಕ್ಸ್ ಅಂಗಡಿಗೆ ಹೋಗಿ ಕೇಳೋದು ಹೇಳ್ದೆ, ಪ್ರತಿಯೊಂದು ಹೇಳ್ದೆ ಅಲ್ವಾ. ಅವ್ರಿಗೋಗಿ ತಲುಪುತ್ತೆ ಅದು. ರಿಸಲ್ಟು ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಕೊಟ್ರಿ ನೀವು ಅಂತ ಅಂದರೆ. ಆಮೇಲೆ ನಾನೊಂದು ಹೇಳೋದು, ಚೆನ್ನಾಗಿ ಮಾತಾಡಿ, ಅವ್ರು ಆರ್ಡ್ರ್ ಕೊಡೋರ ಹತ್ರ ಚೆನ್ನಾಗಿ ಮಾತಾಡಿ. ಅವ್ರೇನಾದರೂ ನಮ್ಮ ಆರ್ಡ್ರ್ ಬಂದಿಲ್ಲ ಅಂದರು, ಇಲ್ಲಮ್ಮ ಚೆಕ್ ಮಾಡ್ತೀವಿ, ಒಂಥರ ಪ್ರೀತಿಯಿಂದ ಮಾತಾಡಿ. ಅವಾಗ ಏನಾಗುತ್ತೆ, ನನಗೆಲ್ಲರೂ ಹಾಗೆ ಹೇಳ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತೀರಾ ನೀವು ಅಂತ ಹೇಳ್ತಾರೆ. ನಮ್ದು ಅದೇ ಬಂಡವಾಳ ಅಲ್ವಾ, ಮಾತೇ ಬಂಡವಾಳ. ಹಾಗಾಗಿ ಪ್ರೀತಿಯಿಂದ ಮಾತಾಡಿ, ಯಾರ ಹತ್ರ ಆಗಲಿ ಪ್ರೀತಿಯಿಂದ ಮಾತಾಡಿ. ಇವಾಗ ನೋಡಿ ಇಷ್ಟು ತರಿಸಿದ್ದೀನಿ, ಇದಕ್ಕೆಲ್ಲ ಇವಾಗ ಸ್ಟಿಕ್ಕರ್ ಅಂಟಿಸ್ಬೇಕು. 500 ತರಿಸ್ತೀನಿ, 2 ದಿವಸ 3 ದಿವಸದಲ್ಲಿ ನನಗೆ ಖಾಲಿ ಆಗೋಗುತ್ತೆ. ಇಷ್ಟಕ್ಕೆ ಇವಾಗ ಎಲ್ಲ ಸ್ಟಿಕ್ಕರ್ ಹಾಕ್ಕೊಂಡು ಕೂತ್ಕೊಬೇಕು. ಹೆಸ್ರು ಕಾಳ್ದು ಒಂದು ಹಾಕಿದ್ದೀನಿ, ಹೆಸ್ರು ಕಾಳ್ದು ಹಾಕಿದ್ದೀನಿ, ಇನ್ನೂ ಇದ್ರದ್ದು ಹಾಕಬೇಕು. ಪ್ರತಿಯೊಂದು ಸ್ಟಿಕ್ಕರೂ ಹಾಕಿಟ್ಕೊಂಡ್ಬಿಡ್ತೀನಿ ನೋಡಿ. ಇಷ್ಟಕ್ಕೆ ಇವಾಗ ಸ್ಟಿಕ್ಕರ್ಗಳೆಲ್ಲ ಹಾಕಿ ಮಾಡಿ ಮಾಡಬೇಕು. ಖುಷಿಯಿಂದ ಮಾಡ್ತಾಯಿದ್ದೀನಿ. ದೇವ್ರ ದಯದಿಂದ ನಾನು ಇರೋವರೆಗೂ ನನಗೆ ಹೇಗಪ್ಪ ನನ್ನ ಜೀವನ ಅಂತಿದ್ದೆ. ಕೃಷ್ಣ ನನ್ನ ಕೈ ಬಿಡಲಿಲ್ಲ. ಯೂಟ್ಯೂಬಲ್ಲಾಗಲಿ ನನ್ನ ಬಿಸ್ನೆಸ್ಸಲ್ಲಾಗಲಿ ಕೈ ಬಿಡಲಿಲ್ಲ. ಖಂಡಿತ ಹೇಳ್ತೀನಿ, ಎಲ್ಲ ಹೆಣ್ಮಕ್ಳಿಗೆ ಏನಾದರೂ ಒಂದು ತೊಂದರೆ ಇದ್ದೇ ಇರುತ್ತೆ, ಏನಾದರೂ ಒಂದು ತೊಂದರೆ ಇದ್ದೇ ಇರುತ್ತೆ. ಕೆಲವೊಂದು ನಾವು ಹೇಳ್ಕೊಳಕ್ಕಾಗಲ್ಲ, ಲಕ್ಷ್ಮಣ್ ರೇಖೆ ಹೇಳ್ಕೊಂಬಿಟ್ಟಿರ್ತೀವಲ್ಲ, ಆ ರೇಖೆನ ದಾಟಕ್ಕಾಗಲ್ಲ. ಹಾಗೆ ಮಾಡಿ, ಖಂಡಿತ ಮಾಡಿ, ಒಳ್ಳೇದಾಗತ್ತೆ. ಆಲ್ the best ಎಲ್ರಿಗೂ. ಯಾರು ಏನಾದರೂ ಬಿಸ್ನೆಸ್ ಮಾಡೋರಿಗೆ ರಾಯರು ಒಳ್ಳೇದು ಮಾಡಲಿ, ಆಯಿತಾ. ನನ್ನ ಪ್ರಾಡಕ್ಟ್ ಏನಾದರೂ ಬೇಕು ಅನಿಸಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರಿಗೆ ಬಂದು ಆರ್ಡ್ರ್ ಕೊಡ್ಬೋದು. ಏನಾದರೂ ಏನು ಮರ್ತಿಲ್ಲ ಅಂದ್ಕೊಳ್ತೀನಿ, ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದೀನಿ. ಅಕಸ್ಮಾತ್ ಏನಾದರೂ ಮರ್ತಿದ್ರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಹೇಳ್ಕೊಟ್ಟಿದ್ದೀನಿ ಹೇಗೆ ಏನು ಆರ್ಡ್ರ್ ತೊಗೊಳ್ಳೋದು ಮಾಡೋದು ಅಂತ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.